ಅದೊಂದು ದೊಡ್ಡ ಕುತಂತ್ರ ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೆದಿಲ್ಲ ಯಾರ ಕರೆದಿದ್ರೆ ವದ್ ಒಳಿಕಾಕ್ತಾರೆ ಪೊಲೀಸ್ ಅವರು ಕಾನೂನು ರೀತಿ ತೆಗೆದುಕೊಳ್ತಾರೆ ಇದಕ್ಕೆಲ್ಲ ಅವಕಾಶ ಇದು ರಾಜಕೀಯ ತಿರ್ಸ್ಲಿಕ್ಕೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು ಸೋತಿದೀವಿ ಅಂತ ಹೇಳಿ ಸುಮ್ಮನೆ ಏನೋ ಇದ್ದಾರೆ ಟು ಇನ್ವೆಸ್ಟಿಗೇಟ್ ಇನ್ವೆಸ್ಟಿಗೇಟ್ ಮಾಡಕ್ಕೆ ಹೇಳಿದ್ದೀವಿ ಇನ್ವೆಸ್ಟಿಗೇಟ್ ಮಾಡ್ತಾರೆ ಇನ್ವೆಸ್ಟಿಗೇಟ್ ಮಾಡಿ ಯಾರು ತಪ್ಪಿಸ್ತಿದ್ದಾರೆ ಯಾರು ಇದಕ್ಕೆ ಪ್ರಚೋದನೆ ಮಾಡ್ತಾ ಇದ್ದಾರೆ ಇಲ್ಲದೆ ಹೋದರೂ ಸುಳ್ಳು ಯಾವ ರೀತಿ ಕಟ್ತಾ ಇದ್ದಾರೆ ಎಲ್ಲರ ಮೇಲೂ ಕಾನೂನು ರೀತಿ ಕ್ರಮ ಕೈಗೊಳ್ತದೆ ಅದೊಂದು ದೊಡ್ಡ ಕುತಂತ್ರ ಯಾರೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೆದಿಲ್ಲ ಯಾರು ಕರೆದಿದ್ರೆ ವದ್ ಒಳಿಕಾಕ್ತಾರೆ ಪೊಲೀಸವರು ಕಾನೂನು ರೀತಿ ತೆಗೆದುಕೊಳ್ತಾರೆ ಇದಕ್ಕೆಲ್ಲ ಅವಕಾಶ ಇದು ರಾಜಕೀಯ ತಿರ್ಸ್ಲಿಕ್ಕೆ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು ಸೋತಿದ್ದೀವಿ ಅವರು ಸೋತಿದೀವಿ ಅಂತೇಳಿ ಸುಮ್ನೆ ಏನೋ ತಿರ್ಸ್ತಾ ಇದಾರೆ ವಾಸ್ಟ್ ಟು ಇನ್ವೆಸ್ಟಿಗೇಟ್ ಇನ್ವೆಸ್ಟಿಗೇಟ್ ಮಾಡಕ್ ಕೇಳಿದೀವಿ ಇನ್ವೆಸ್ಟಿಗೇಟ್ ಮಾಡ್ತಾರೆ ಇನ್ವೆಸ್ಟಿಗೇಟ್ ಮಾಡಿ ಯಾರು ತಪ್ಪಿಸ್ತಿದ್ದಾರೆ ಯಾರು ಇದಕ್ಕೆ ಪ್ರಚೋದನೆ ಮಾಡ್ತಾ ಇದ್ದಾರೆ ಇಲ್ಲದೆ ಹೋದ್ರೂ ಸುಳ್ಳು ಯಾವ ರೀತಿ ಕಟ್ತಾ ಇದ್ದಾರೆ ಎಲ್ಲರ ಮೇಲೂ ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ